हा सुख करता दुःख हरता वार्ता विघ्नाची, पूर्वी पूर्वी प्रेम कृपा जयाची, सर्वांगी सुंदर शेंदुराची, कंठी सलके माल मुक्ता फळांची, जय देव जय देव।
तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी हम पर बरसाए रखना, मेरी
बिगड़ी बनाना। जय देव जय देव जय देव जय देव जय देव जय देव जय मंगल मूर्ति, दर्शन मात्रे मन कामना पूर्ति, जय देव जय देव। देवा हो देवा गणेशा लंबोदर गणेशा, ओम गं गणपते नमः। ओ देवा हो देवा गणेशा लंबोदर गणेशा, ओम गं गणपते नमः। सुख करता दुःख हरता वार्ता विघ्नाची, पूर्वी पूर्वी प्रेम कृपा जयाची, सर्वांगी सुंदर शेंदुराची, कंठी सलके माल मुक्ता फळांची, जय देव जय देव।
तेरा ही नाम पुकारूं मैं, साथ तेरा बस चाहूं मैं, तू आदि अंत महिमा तेरी।
ನಮಸ್ಕಾರ. 63ನೇ ಗಣೇಶೋತ್ಸವ ಶುಭಾಶಯವನ್ನು ಕೋರುತ್ತಾ, ನಮ್ಮ ಮಾಗುಂಡಿಯಲ್ಲಿ ಸುಮಾರು 62 ವರ್ಷಗಳ ಕಾಲ ಗಣಪತಿಯನ್ನು ಪ್ರತಿಷ್ಠಾಪಿಸಿ, 62 ವರ್ಷಗಳ ಹಿಂದೆಯೇ ನಾವು ಯೋಚನೆ ಮಾಡಿದರೆ ನಮ್ಮ ಹಿರಿಯರು ತುಂಬ ಇದಕ್ಕಾಗಿ ಆವಾಗ ಏನು ವ್ಯವಸ್ಥೆ ಇಲ್ಲದಾಗೂ ನಮ್ಮಲ್ಲಿ ಸ್ಕೂಲಲ್ಲಿ ಗಣಪತಿ ಇಟ್ಟು, ರಾಮ ಮಂದಿರದಲ್ಲಿ ಗಣಪತಿ ಇಟ್ಟು, ಈಗ ನಾವು ಅದಕ್ಕೊಂದು ಜಾಗ ಮಾಡಿಕೊಂಡು ರಾಮ ಮಂದಿರದ್ದು ಅದಕ್ಕಾಗಿ ಒಂದು ಪೆಂಡಾಲನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸರ್ಕಾರದಿಂದನೂ ಅದಕ್ಕೆ ಅನುದಾನ ಬಂದಿದೆ, ಸದ್ಯದಲ್ಲೇ ಅದನ್ನು ಕೂಡ ಮಾಡ್ತೇವೆ. ಅದೇ ರೀತಿ ಹಿಂದೆ ಮಾಡಿದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರುಗಳು 60 ವರ್ಷಗಳ ಕಾಲ ಇದಕ್ಕೆ ದುಡಿದ ಎಲ್ಲ ಮಹನೀಯರಿಗೂ ನಾನು ಈ ಮೂಲಕ ಕೃತಜ್ಞತೆ ಸಲ್ಲಿಸುತ್ತಾ, ಅದೇ ರೀತಿ ನಾವು ಈ 63ನೇ ಗಣಪತಿಯನ್ನು ಈ ಸರಿ 7/9/24ರಿಂದ ಪ್ರತಿಷ್ಠಾಪನೆ ಮಾಡಿ.
63ನೇ ವರ್ಷದ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿಯ ಆಡಳಿತ ಮಂಡಳಿಯವರು ಹಾಗೂ ಊರಿನವರೆಲ್ಲ ಎಲ್ಲ ಸಹಕಾರದೊಂದಿಗೆ ನಾವು 5 ದಿನಗಳ ಕಾಲ ಈ ಗಣಪತಿಯ ಉತ್ಸವವನ್ನು ನೆರವೇರಿಸ್ತಾ ಇದ್ದೀವಿ.
ಈ ಗಣಪತಿಯ ಇಡುವ ಉದ್ದೇಶವೇನೆಂದರೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕನ್ನೋ ಒಂದೇ ಒಂದು ಆಸೆಯಿಂದ ಈ ಗಣಪತಿಯನ್ನು ಇಡ್ತೀವಿ. ಇದರಲ್ಲಿ ಯಾವ ಒಂದು ಜಾತಿ ಭೇದ ಮತ್ತು ಅನಾವಶ್ಯಕವಾಗಿ ಜಾತಿಯನ್ನು ಕಟ್ಟಬಾರ್ದು. ಇದಕ್ಕೆ ಹಿಂದೂ ಮುಸ್ಲಿಂ ಆಗಲಿ ಕ್ರೈಸ್ತರಾಗಲಿ ಎಲ್ಲರೂ ಒಗ್ಗೂಡಿ ಹೋಗಬೇಕಾದಂತಹ ಒಂದು ಈ ಈ ಗಣಪತಿ ಇಡುವ ಉದ್ದೇಶವೇ ಅಷ್ಟು, ಎಲ್ಲ ಒಂದಾಗಿ ಹೋಗಲಿ ಅಂತೇಳಿ. ಈ ನಮ್ಮ ಮಾಗುಂಡಿಯ ಯುವಕರು ಅತ್ಯುತ್ತಮವಾಗಿ ಈ ಕಾರ್ಯಕ್ರಮವನ್ನು 5 ದಿನಗಳ ಕಾಲ ಮನೋರಂಜನೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದು ಆಶಾಭಾವನ. ಆ ವಿದ್ಯಾಗಣಪತಿಯು ಊರಿಗೆ ಎಲ್ಲ ಊರಿಗೆ ಇದಕ್ಕೆ ಎಲ್ಲವೂ ಸಹಕಾರ ನೀಡಲೆಂದು ನಮ್ಮ ಅಭಿಪ್ರಾಯ.
ಸುಮಾರು 62 ವರ್ಷಗಳ ಕಾಲ ವಿದ್ಯಾಗಣಪತಿಯ ಸ್ಥಾಪನೆ ಮಾಡಿ ಈಗ 63ನೇ ವರ್ಷದ ಶ್ರೀ ವಿದ್ಯಾಗಣಪತಿಯ ಪ್ರತಿಷ್ಠಾಪನೆ ಈ ದಿವಸ ನಡೆಯಲಿದೆ. ಊರಿನ ಎಲ್ಲರ ಸಹಕಾರ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರ ಸಹಕಾರದಿಂದ ಇಲ್ಲಿ ವಿದ್ಯಾಗಣಪತಿ ನಾವು ಸ್ಥಾಪನೆ ಮಾಡಿ ಅದರ ಒಂದು ಒಂದು ಇದಕ್ಕೆ ನಾವು ಭಾಗಿಯಾಗಿರ್ತೇವೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಿಕೊಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. KG Rayapura.
ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಂದ್ರ ಡಿ ಕೆಸಿನಮನೆ, ಈ ಗಣಪತಿ ಸೇವಾ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ನಡೆಸ್ತಾ ಇದ್ದೀನಿ. ಏನು ಈ 62 ವರ್ಷದಿಂದ ಈ ಹಿರಿಯರ ಆಶೀರ್ವಾದ ಎಲ್ಲ ಈ ಊರಿನ ಸಮಸ್ತ ನಾಗರಿಕರ ಹಾಗೂ ಸುತ್ತಮುತ್ತ ನಾಗರಿಕರ ಆಶೀರ್ವಾದದಿಂದ ಏನು 62 ವರ್ಷದಿಂದ ಈ ವಿದ್ಯಾಗಣಪತಿಯ ಪ್ರತಿಷ್ಠಾಪನೆ ಮಾಡ್ಕೊಂಡು ಬಂದು ಪ್ರತಿದಿನ ಏನು ಪೂಜೆ ಕಾರ್ಯಕ್ರಮ ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾಯಿದ್ದೀವಿ. ಈ ವರ್ಷ 63ನೇ ವರ್ಷದ ಶ್ರೀ ವಿದ್ಯಾಗಣಪತಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು ನೆರವೇರಿಸುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿಯ ಸಮಸ್ತ ನಾಗರಿಕರು ಹಾಗೂ ಭಕ್ತಾದಿಗಳು ಹಾಗೂ ಊರಿನ ಪರ ಊರಿನ ಎಲ್ಲ ಗ್ರಾಮಸ್ಥರ ಒಂದು ದಾನಿಗಳಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ. ಏನು ಇವತ್ತಿನಿಂದ ಇನ್ನು ಸದಾಕಾಲ ಒಂದು 6 ದಿವಸಗಳ ಕಾಲ ಏನು ಪೂಜೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮನ ಎಲ್ಲ ಊರಿನವರಿಗೂ ಹಾಗೂ ಇಲ್ಲಿ ಯಾವುದೇ ಜಾತಿ ಭೇದ ಯಾವುದೂ ಇಲ್ಲ. ನಾವು ಎಲ್ಲ ಪ್ರತಿಯೊಂದು ಪಂಗಡದ ಜೊತೆಯಲ್ಲಿ ನಾವು ಈ ಧನ ಸಹಾಯನ ಮಾಡಿಕೊಂಡು ಏನು ಮುಸ್ಲಿಂ ಇರ್ಬೋದು, ಮುಸ್ಲಿಮ್ಗಳ ಕಡೆಯಿಂದನೂ ನಮಗೆ ತುಂಬ, ಹಾಗೆ ಕ್ರಿಶ್ಚಿಯನ್ ಎಲ್ಲ ಕಡೆಯಿಂದನೂ ನಮಗೆ ಧನ ಸಹಾಯ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಇದೇ ರೀತಿ ಎಲ್ಲರೂ ಧನ ಸಹಾಯನ ಎಲ್ಲರೂ ಈ ರೀತಿ ಎಲ್ಲರೂ ಒಗ್ಗೂಡಿದರೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಬೋದು.
ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಈ ಗೌರಿ ಗಣೇಶ ಹಬ್ಬದ ಶುಭಾಶಯನ ಕೋರ್ತಾ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆದಷ್ಟು ಯಶಸ್ವಿಗೊಳಿಸಿಕೊಡಿ ಅಂತ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು ಸರ್?
ರಾಜೇಂದ್ರ ಡಿ ಕೆಸಿನಮನೆ.
ಮಾಗುಂಡಿಯಲ್ಲಿ ಗಣಪತಿ ಇಡ್ಲಿಕ್ಕೆ ಶುರು ಮಾಡಿ 63 ವರ್ಷ ಆಯಿತು. ಪ್ರಾರಂಭದ ಹಂತದಿಂದಲೂ ಈ ವರ್ಷದವರೆಗೆ ತುಂಬ ವಿಜೃಂಭಣೆಯಿಂದ ಹಿರಿಯರು ನಡೆಸ್ಕೊಂಡು ಬಂದಿರೋ ಈ ಒಂದು ಗಣೇಶೋತ್ಸವವನ್ನು ನಮ್ಮ ಈ ಒಂದು ಯುವಕರ ತಂಡ ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದೆ. ಈ ರೀತಿ ನಾವು ಅದ್ಧೂರಿಯಾಗಿ ನಡೆಸೋದಕ್ಕೆ ಮುಖ್ಯ ಕಾರಣ ಈ ಊರಿನ ಗಣ್ಯರ ಮತ್ತು ಎಲ್ಲ ದಾನಿಗಳ ಒಂದು ಸೇವಾ ಸಹಕಾರದಿಂದ ನಾವು ಉತ್ತಮ ರೀತಿಯಲ್ಲಿ ನಮಗೆ ಅವರು ಸಹಕರಿಸ್ತಿರೋದ್ರಿಂದ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅದೇ ರೀತಿ ಈ ನಮ್ಮ ಈ ಒಂದು ಗಣೇಶೋತ್ಸವ ಸಮಿತಿಯಿಂದ ಸುಮಾರು ಈ ಒಂದು ಮೊದಲು ಯಾವುದೇ ಒಂದು ವೇದಿಕೆ ಅದು ಯಾವುದೂ ಇರಲಿಲ್ಲ. ಈಗ ನಾವೊಂದು 13 ವರ್ಷಗಳ ಕಾಲ ನಮ್ಮ ಒಂದು ಟೀಮ್ ಏನಿದೆ, ನಮ್ಮ ಒಂದು ತಂಡ ಉತ್ತಮ ರೀತಿಯಲ್ಲಿ ಈ ಒಂದು ಗಣೇಶೋತ್ಸವವನ್ನು ನಡೆಸಿ ಉಳಿದಂಥ ಒಂದು ಹಣವನ್ನು ನಾವು ಇಲ್ಲಿ ಒಂದು ಪೆಂಡಾಲಿಗೆ ಉತ್ತಮವಾದ ಒಂದು ಪೆಂಡಾಲನ್ನು ನಾವು ರೆಡಿ ಮಾಡಿಕೊಂಡು ಈಗ ಅದೇ ಜಾಗದಲ್ಲಿ ನಾವು ಗಣೇಶನನ್ನು ಕೂರಿಸಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದಕ್ಕೆ ಈ ಊರಿನವರ ಎಲ್ಲರ ಸಹಕಾರ ತುಂಬ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಹಾಗೆ ಇಲ್ಲಿಯ ಒಂದು ಗಣೇಶನ ಮೂರ್ತಿಯನ್ನು ರಚಿಸಿಕೊಡುವಂಥವರು ರಾಮದಾಸ್ ಆಚಾರ್ಯರವರು. ತುಂಬ ಕಳೆಯನ್ನು ಹೊಂದಿರತಕ್ಕಂಥ ಈ ಗಣೇಶ ಭಾಳಷ್ಟು ಜನರ ಒಂದು ಹರಕೆ ಹಾಗೂ ಅಭಿಲಾಷೆಗಳನ್ನು ನೆರವೇರಿಸ್ತಾ ಇದೆ. ಉದಾಹರಣೆಗೀಗ ನಾವೇ ಪ್ರಾರಂಭದ ಹಂತದಲ್ಲಿ ನಮ್ಮ ಅಣ್ಣ ಪಾಂಡುರಂಗ ಅನ್ನೋರು 3 ವರ್ಷ ಇಲ್ಲಿ ಒಂದು ಗಣೇಶೋತ್ಸವವನ್ನು ಹರಕೆ ಕೊಟ್ಟರು. ಆನಂತರ ಅದು ಕಂಟಿನ್ಯೂಸ್ ಆಗಿ ಈಗ ಸಾಧಾರಣ ಒಂದು 10-20 ವರ್ಷಗಳವರೆಗೆ ನಮಗೆ ಈಗ ಒಂದು ಹರಕೆ ಗಣಪ ಇಲ್ಲಿ ನಮ್ಮ ಇದರಲ್ಲಿ ಈಗ ಬರ್ಸ್ಕೊಂಡವರಿದ್ದಾರೆ. ನಾವು ಏನೇ ಹರಕೆ ಮಾಡಿದರೂ ಅದು ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಜನರ ನಂಬಿಕೆ. ಅದು ನಿಜವಾಗ್ಲೂ ಸಕ್ಸಸ್ ಆಗಿದೆ. ಯಾಕಂದರೆ ನಮ್ಮ ಅನುಭವ ನಮಗೆ ಸಿಕ್ಕಾಪಟ್ಟೆ ಒಂದು ನಮ್ಮ ಮನೇಲಿ ಆನೆ ಗಲಾಟೆ ಇದ್ದು ನಾವು ಗದ್ದೆ ಮಾಡುವಾಗ ತುಂಬ ಉಪದ್ರ ಮಾಡ್ತಾಯಿತ್ತು. ನಾವು ಯಾವುದೇ ರೀತಿಯಲ್ಲಿ ಗದ್ದೆ ಮಾಡಿದರೂ ಭತ್ತವನ್ನು ಮನೆಗೆ ತರಲಿಕ್ಕೆ ಆಗ್ತಿರಲಿಲ್ಲ. ನಾವು ಇಲ್ಲಿ ಏನು ನಮ್ಮ ಅಣ್ಣನವರ ರೀತಿ ಗಣಪತಿಯನ್ನು ಒಂದು ಹರಕೆ ಕೊಟ್ಟರು. ಆ ನಂತರ ನಾವು ಇವತ್ತಿನವರೆಗೆ ನಾವು ಗದ್ದೆಯನ್ನು ನೆಡ್ತಾ ಇದ್ದೀವಿ. ಬಂದಂಥ ಆನೆ ಗದ್ದೆ ಒಳಗೆ ಪ್ರವೇಶ ಮಾಡದೆ ಹೊರಗಡೆ ಬೇಲಿ ಹೊರಗಡೆ ನಿಂತು ಪೈರಿಗೆ ಇದು ಸೊಂಡಿಲನ್ನು ಹಾಕಿ ಹಾಗೆ ಬಿಟ್ಟು ಹೋಗಿರುವಂಥದ್ದು ಒಂದು ನಿಜ ಘಟನೆ. ಯಾಕಂದರೆ ನಮ್ಮ ಅನುಭವ ಆ ರೀತಿ. ಇದರಿಂದ ಮಾಗುಂಡಿಯ ಒಂದು ಗಣೇಶನಿಗೆ ಒಂದು ಒಳ್ಳೆ ಕಳೆ ಇದೆ. ಅದೇ ರೀತಿ ಏನೇ ಹರಕೆಯನ್ನು ಮಾಡಿದರೂ ಉತ್ತಮ ರೀತಿಯಲ್ಲಿ ನಡೆಯುತ್ತದೆ. ಅದೇ ರೀತಿ ನಾವು 5 ದಿನಗಳ ಕಾಲ ಗಣಪತಿಯನ್ನು ಇಟ್ಟು 6ನೇ ದಿನಕ್ಕೆ ಗಣೇಶನನ್ನು ವಿಸರ್ಜನೆ ಮಾಡ್ತಾಯಿದ್ದು. ಈಗ ಅದು ನಾವು 7ನೇ ದಿನಕ್ಕೆ ಮಾಡ್ತಾ ಇರೋದ್ರಿಂದ ಅದ್ಧೂರಿಯಾದ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ವಿ. ಪ್ರಾರಂಭದ ದಿನ ನಮ್ಮ ಈ ಮಾಗುಂಡಿಯ ಒಂದು ತಂಡ, ಒಂದು ಭಜನಾ ತಂಡ ಇದೆ. ಅದರಲ್ಲಿ ನಮ್ಮ ಇಲ್ಲಿಯ ಮಹಿಳೆಯರು ಈ ಸುಜಾತಕ್ಕ ಹಾಗೂ ಯಶೋದಕ್ಕ ಹಾಗೆ ನಮ್ಮ ಈ ಸದಾನಂದಾಚಾರ್ಯವರ ಒಂದು ಟೀಮ್ ಒಳ್ಳೆ ರೀತಿಯಲ್ಲಿ ನಮಗೆ ಭಜನೆಯನ್ನು ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆ ಪ್ರಾರಂಭದ ದಿನ ಒಂದು ಭಜನೆಯನ್ನು ಮಾಡ್ತೀವಿ. ಆನಂತರ ಮಾರನೇ ದಿನದಿಂದ ಮಕ್ಕಳ ಕಾರ್ಯಕ್ರಮ, ಮೂರನೇ ದಿನ ನಾಟಕ, ನಾಲ್ಕನೇ ದಿನ ನಾಟಕ, ಹಾಗೆ ಕೊನೆಯ ದಿನ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ನಡೆಸಿ ಆನಂತರ ವಿಸರ್ಜನಾ ಮೆರವಣಿಗೆಯಲ್ಲಿ ಒಂದು ದಿನ ಅನ್ನದಾನದ ಕಾರ್ಯಕ್ರಮ ಹಾಗೂ ಗೊಂಬೆ ಕುಣಿತ, ಅದೇ ರೀತಿ ಸ್ಥಳೀಯರಿಂದ ಹುಲಿವೇಷಗಳನ್ನು ಹಾಕಿ ಈ ವಿಸರ್ಜನಾ ಮಹೋತ್ಸವವನ್ನು ಅದ್ದೂರಿಯಿಂದ ಆಚರಿಸ್ತೀವಿ. ಒಳ್ಳೆಯ ರೀತಿ ಇದೀಗ 63ನೇ ವರ್ಷ ಯಾವುದೇ ಒಂದು ಗಲಾಟೆ ಗದ್ದಲಗಳಿಲ್ಲದೆ ತುಂಬ ಶಾಂತ ರೀತಿಯಿಂದ ಈ ಒಂದು ಕಾರ್ಯಕ್ರಮ ಮಾಗುಂಡಿಯಲ್ಲಿ ನಡೀತಾ ಇರೋದು. ಈಗ ನಮ್ಮ ಈ ನರಸಿಂಹ ಶೃಂಗೇರಿ ಕ್ಷೇತ್ರದಲ್ಲಿ ಅಂದರೆ ಒಂದು ಬಾಳೆಹೊನ್ನೂರು, ಎರಡನೇ ಕೊಪ್ಪ, ಆದರೆ ಈಗ ಮಾಗುಂಡಿ ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಇಲ್ಲಿ ಎಲ್ಲ ಜನಗಳ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು MJ Lakshman ಅಂತೇಳಿ. ನಾನು ಇದರ ಅಧ್ಯಕ್ಷನಾಗಿ ಈಗ 13ನೇ ವರ್ಷ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ಈ 13 ವರ್ಷಗಳ ಕಾಲ ಈ ಒಂದು ಕಾರ್ಯನಿರ್ವಹಿಸೋದಕ್ಕೆ ನಮಗೆ ನಮ್ಮ ಈ ಒಂದು ತಂಡದಲ್ಲಿ ಉತ್ತಮ ಕಾರ್ಯಕರ್ತರು ಈಗ ಸೂರತ್ ಅನ್ನೋರು, ಹಾಗೆ ಅನೂಪ, ಅದೇ ರೀತಿ ಡಿ ರಾಜೇಂದ್ರ ಕಾರ್ಯದರ್ಶಿ, ಅನೂಪರವರು ಉಪಾಧ್ಯಕ್ಷರಾಗಿದ್ದಾರೆ, ಹಾಗೆ MS ಅರುಣರವರು ಖಜಾಂಚಿಯಾಗಿ, ಅದೇ ಈ ಶಾಮಿಯಾನದ ಮಾಲೀಕರಾದ MB ಪ್ರದೀಪ್ರವರು ಸಂಘಟನಾ ಕಾರ್ಯದರ್ಶಿಯಾಗಿ, ಅದೇ ರೀತಿ ರಾಜ್ಕುಮಾರ್ ಅವರು ಕೂಡ ಇದರಲ್ಲೊಂದು ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹಾಗೆಯೇ ಸೃಜನ್ರವರು ಕಾರ್ಯಕ್ರಮ ಸಂಯೋಜಕರಾಗಿ ಮತ್ತು ಪೂಜಾ ಸಮಿತಿ ಸದಸ್ಯರಿಗೆ ತುಂಬ ಜನ ಇದ್ದಾರೆ. ಅದೇ ತುಂಬ ಜನ ನಮ್ಮ ಸಮಿತಿ ಸದಸ್ಯರು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಈ ಮಟ್ಟದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಹಾಗೆ ಸುರೇಂದ್ರ ಅನ್ನೋರು ನಮ್ಮ ಈ ಒಂದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡುವಂಥ ಸುರೇಂದ್ರ ಹಾಗೂ ಅವಿನಾಶ್ ಗೌಡ ತಂಗಳ ಮನೆ, ಹಾಗೆ ಸೋನು ಅನ್ನೋರು ತುಂಬ ಜನ ಇದ್ದಾರೆ. ಇಲ್ಲಿ ಯಾರನ್ನು ನಾವು ಬಿಟ್ಟು ಮಾತಾಡೋ ಹಾಗಿಲ್ಲ, ಎಲ್ಲ ಒಳ್ಳೆ ರೀತಿಯಲ್ಲಿ ಒಂದು ಕೆಲಸ ಕಾರ್ಯ ನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಪ್ರೇಮ್ ಕುಮಾರ್ ಅವರು ಮತ್ತು ನಾವು ನಮ್ಮ ಈ ತಂಡ ಒಂದು ಲಾಟರಿ ಯೋಜನೆಯನ್ನು ಕೂಡ ಹಾಕ್ಕೊಂಡಿದ್ದು, ಈಗ 3-4 ವರ್ಷದಿಂದ ಈ ಉತ್ತಮವಾದ ಒಂದು ಬಹುಮಾನಗಳನ್ನು ಇಟ್ಕೊಂಡು ನಾವು ಲಾಟರಿ ಯೋಜನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ನೆರವೇರಿಸ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.